ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುವೇ ಪರತತ್ವವೂ ನೀನೇ ನೋಡ, ಗುರುವೇ ಪರವಸ್ತುವೂ ನೀನೇ ನೋಡ, ಗುರುವೇ ಪರಬ್ರಹ್ಮವೂ ನೀನೇ ನೋಡ, ಗುರುವೇ ಶಿವನು ತಾನೇ ನೋಡ. ಗುರುವಿಂದ ಪರವಿಲ್ಲವೆಂದು ಸಕಲ ಶ್ರುತಿಗಳು ಹೊಗಳತಿಪ್ಪವು ನೋಡ. ಇಂತಪ್ಪ ಗುರುವಿಗೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ ಅಂಥೇಳಿ ಷಣ್ಮುಖ ಶಿವಯೋಗಿಗಳ ಒಂದು ಸುಂದರವಾದಂತಹ ವಚನ. ಗುರುವಿನಲ್ಲಿನ ಸರ್ವಸ್ವ, ಗುರುವನ ನಮ್ಮನ್ನು ಸನ್ಮಾರ್ಗಕ್ಕೆ ಕರೆದುಕೊಂಡು ಹೋಗುವವ, ಗುರುವನ ಸರ್ವ ವಸ್ತುಗಳು, ಎಲ್ಲ ತತ್ವಗಳು, ಎಲ್ಲ ದೇವತೆಗಳು, ಎಲ್ಲ ಅಭಿಲಾಷೆಗಳು ಸಹಿತ ಗುರುವನ ಆಗಿ ಹೋದ ಅಂಥೇಳಿ ಗುರುವಿನ ಮಹತ್ವವನ್ನು ಹೇಳಿದರು. ಈ ಒಂದು ವಚನವನ್ನು ಸಜ್ಜಲಗುಡ್ಡದ ಶ್ರೀ ಶರಣಮ್ಮ ತಾಯಿಯವರು ತಮ್ಮ ಗುರುಗಳಾದ ಗುಡದೂರಿನ ದೊಡ್ಡ ಬಸವಾರ್ಯರ ಮುಂದೆ ಮೊಟ್ಟ ಮೊದಲ ಹೇಳಿದ್ರಂತ ನೋಡ್ರಿ. ಗುಡದೂರಿನೊಳಗೆ ಆಶ್ರಮದೊಳಗೆ ದೊಡ್ಡ ಬಸವಾರ್ಯರು ಒಂದು ಬೇವಿನ ಗಿಡದ ಕಟ್ಟಿ ಮೇಲೆ ಆನಂದವಾಗಿ ಕುಂತಾರ. ಸಜ್ಜಲಗುಡ್ಡದ ಅಮ್ಮನವರ ತಾಯಿ ಲಿಂಗಮ್ಮ ಮಗಳನ್ನು ಕರ್ಕೊಂಡು ಬಂದಳ. ಆಕೆ ಹೆಸರು ಯಮನವ್ವ, ಲಿಂಗವ್ವ ಅಂತಲೂ ಕರಿತಿದ್ರು. ಆ ಮಗಳನ್ನು ದೊಡ್ಡ ಬಸವಾರ್ಯರ ಮುಂದೆ ನಿಲ್ಲಿಸಿ, ಅಪ್ಪ ನನ್ನ ಮಗಳನ್ನು ನಿಮ್ಮ ಕೈಯಾಗ ಕೊಡ್ತೀನಿ, ನೀವೇ ಜೋಪಾನ ಮಾಡಬೇಕು ಅಂತ ತಾಯಿ ನಿಂಗಮ್ಮ ಪ್ರಾರ್ಥನೆ ಮಾಡಿದಳು. ಆವಾಗ ದೊಡ್ಡ ಬಸವಾರ್ಯರ ಕೃಪಾದೃಷ್ಟಿ ಆ ಯಮನವ್ವನ ಮೇಲೆ ಬಿತ್ತು. ಆವಾಗ ಚಿಂತೆ ಮಾಡಬೇಡ, ಇವಳು ಸಾಮಾನ್ಯಳಲ್ಲ, 12ನೇ ಶತಮಾನದ ಮಹಾದೇವಿ ಅಕ್ಕನ ಇವಳ ರೂಪವನ್ನು ಧಾರಣೆ ಮಾಡಿ ಬಂದಳ ಅಂತ ಹೇಳ್ಕಾರ ಷಣ್ಮುಖ ಶಿವಯೋಗಿಗಳ ಒಂದು ವಚನ ಗ್ರಂಥವನ್ನು ಆ ಬಾಲಕಿ ಯಮನವ್ವನ ಕೈಯಾಗ ಕೊಡ್ತಾರ. ಆವಾಗ ಆ ಯಮನವ್ವ ಷಣ್ಮುಖ ಶಿವಯೋಗಿಗಳ ಈ ಗುರು ಮಹಿಮೆಯನ್ನು ಹೇಳುವ ವಚನವನ್ನು ಹಾಡಿದಳು ನೋಡ್ರಿ.
ರಾಯಚೂರು ಜಿಲ್ಲೆ ಒಳಗಿರುವಂತಹ ಕುಷ್ಟಗಿ ತಾಲೂಕು ಮುದೇನೂರು ಗ್ರಾಮ ಹಾಲು ಮತ ಮನೆತನದೊಳಗೆ ಲಿಂಗಮ್ಮ ಅನ್ನುವಂತಹ ಒಬ್ಬ ಸದ್ಗೃಹಸ್ಥಳ ಮನೆಯೊಳಗೆ ಹುಟ್ಟಿದಂಥ ಪುಣ್ಯಾತ್ಮಳನ ಈ ಸಜ್ಜಲಗುಡ್ಡದ ಶರಣಮ್ಮ ತಾಯಿ. ಮುಂದೆ ಬರಗಾಲ ಬಿತ್ತು, ಡೋಗಿ ಬರ ಬಂತು. ಊರನ್ನು ಬಿಟ್ಟು ತನ್ನ ಎರಡೂ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಲಿಂಗಮ್ಮ ಪತಿಯಾಗಲೇ ಶಿವಾಧೀನನಾಗಿದ್ದ. ಏನು ಮಾಡಿದ್ಲಂದ್ರೆ ಊರು ಬಿಟ್ಟು ಹೊರಗೆ ಬಂದಳು. ಅಲ್ಲಿಂದ ಕಂಪ್ಲಿಗೆ ಬಂದು ಕಂಪ್ಲಿ ಒಳಗೆ ಕೆಲವು ದಿವಸ ಇದ್ದು ಅಲ್ಲಿಂದ ಕಸಬಾ ಲಿಂಗಸೂರಿಗೆ ಬರ್ತಾಳೆ. ಆ ಲಿಂಗಸೂರಿನ ತೊಂಟದ ಸಿದ್ಧಲಿಂಗೇಶ್ವರರ ಮಠದೊಳಗೆ ಸೇವೆ ಮಾಡ್ತಾಳೆ ಲಿಂಗಮ್ಮ ತನ್ನ ಎರಡೂ ಮಕ್ಕಳನ್ನು ಕರ್ಕೊಂಡು. ಮುಂದೆ ಅಮ್ಮಿನಗಡದ ಪ್ರಭುಸ್ವಾಮಿಗಳು ಇವಳಿಗೆ ಅನ್ನ ಆಶ್ರಯ ನೀಡಿ ಇವಳನ್ನು ಮತ್ತು ಈಕೆಯ ಮಗಳನ್ನು ಕಾಪಾಡ್ತಾರೆ ನೋಡ್ರಿ. ಅದೇ ಸಮಯದೊಳಗನ ಏನಾಗಿತ್ತು, ಕಂಬಳಿಹಾಳ ಗ್ರಾಮಕ್ಕೆ ಬರ್ತಾಳೆ. ಅಲ್ಲೇ ಕೂಲಿ ನಾಲಿ ಮಾಡ್ಕೋವಂತ ತನ್ನ ಜೀವನ ಸಾಗಿಸ್ತಿರ್ತಾಳೆ. ಆ ಸಮಯದೊಳಗೆ ಆ ಕಂಬಳಿಹಾಳದೊಳಗಿರುವಂತಹ ಒಬ್ಬ ಗೌಡ್ರ ಮನೆಗೆ ಮಹಾಪೂಜೆ ಮಾಡಿಸ್ಕೊಳ್ಳಿಕ್ಕೆ, ಪಾದ ಪೂಜೆ ಮಾಡಿಸ್ಕೊಳ್ಳಿಕ್ಕೆ ಗುಡದೂರಿನ ದೊಡ್ಡ ಬಸವಾರ್ಯರು ಬಂದಿರ್ತಾರೆ. ಆವಾಗ ಲಿಂಗಮ್ಮ ತನ್ನ ಮಗಳಾದಂಥ ಸಿದ್ಧಮ್ಮ ಅಥವಾ ಯಮನವ್ವನನ್ನು ಕರ್ಕೊಂಡ ಅಲ್ಲಿ ಬಂದು ದೊಡ್ಡ ಬಸವಾರ್ಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ನಾವು ದಿಕ್ಕಿಲ್ಲದವರು ಅಂತ ಹೇಳಿದಾಗ ಗುರುಗಳನ್ನು ಏನು ಮಾಡ್ತಾರಂದ್ರೆ ದೊಡ್ಡ ಬಸವಾರ್ಯರು ತಾಯಿ ಮತ್ತು ಮಕ್ಕಳಿಗೆ ಆಶ್ರಯವನ್ನು ನೀಡ್ತಾರೆ. ಮುಂದೆ ವಿಭೂತಿಯನ್ನು ಆ ಯಮನವ್ವಗೆ ನೀಡಿ, ಮೊದಲು ಈ ವಿಭೂತಿ ಲಿಂಗದ ಒಂದು ಅನುಷ್ಠಾನವನ್ನು ಮಾಡಂತ ಹೇಳಿ ಭಸ್ಮಲಿಂಗವನ್ನು ಆಕೆಗೆ ನೀಡ್ತಾರೆ. ಅಲ್ಲಿಂದ ಸಾಧನೆಯನ್ನು ಮಾಡ್ತಾಳ ಯಮನವ್ವ. ಅದನ್ನು ಮನಗಂಡಂಥ ಪೂಜ್ಯ ದೊಡ್ಡ ಬಸವಾರ್ಯರು 1935ರೊಳಗೆ ಒಂದು ದಿವಸ ಇಷ್ಟಲಿಂಗ ದೀಕ್ಷೆಯನ್ನು ನೀಡಿ ಯಮನವ್ವಗೆ ಏನು ಮಾಡ್ತಾಳ ಅಂತಂದ್ರೆ ಆಶೀರ್ವಾದ ಮಾಡಿ ಹೇಳ್ತಾರೆ ಏನಂದ್ರೆ, ನೀನು ಯಮನವ್ವನಲ್ಲ, ಶರಣಮ್ಮಳಾಗಿ ಪ್ರಸಿದ್ಧಳಾಗು ಅಂಥೇಳಿ ಆಕಿ ಆಶೀರ್ವಾದ ಮಾಡ್ತಾರೆ. ಅಲ್ಲಿಂದ ಹುನಗುಂದ ತಾಲೂಕು ಸಜ್ಜಲಗುಡ್ಡ ಗ್ರಾಮಕ್ಕೆ ಬಂದು ಗುರು ತೋರಿದಂಥ ಸ್ಥಳದಲ್ಲಿ ಒಂದು ಪುಟ್ಟದಾದಂಥ ಗುಡಿಸಲನ್ನು ಹಾಕಿಕೊಂಡು ಲಿಂಗಾನುಸಂಧಾನ ಆರಂಭ ಮಾಡ್ತಾಳೆ. ಗುರುಗಳು ಹೇಳಿರ್ತಾರೆ ಏನಂತಂದ್ರೆ, ಪ್ರಸಾದಕ್ಕಾಗಿ 3 ಮನೆಗೆ ಭಿಕ್ಷಕ್ಕೆ ಹೋಗಬೇಕು, ಒಂದು ಮನೆ ಮುಂದೆ 3 ಸಾರಿ ಅಮ್ಮ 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 ಅಂತ ಕೂಗಬೇಕು. ಒಂದು ಹೊತ್ತು ಆಗುವಷ್ಟು ಊಟ ಸಿಕ್ತಪ್ಪ ಅಂದ್ರೆ ಅವತ್ತು ಭಿಕ್ಷಾಟನೆಯನ್ನು ನಿಲ್ಲಿಸಬೇಕು, ದಿನಕ್ಕೆ ಒಂದೇ ಹೊತ್ತು ಉಣಬೇಕಂತ ಹೇಳಿ ಗುರುಗಳ ಆಜ್ಞೆ ಪ್ರಕಾರ ಶರಣಮ್ಮ ತಾಯಿ ಅನುಷ್ಠಾನವನ್ನು ಮಾಡಿ ಏನು ಮಾಡ್ತಾರಂತಂದ್ರೆ ತಮ್ಮ ಸಾಧನೆಯನ್ನು ಮಾಡ್ತಾರೆ. ಆವಾಗಿನ ಕಾಲದೊಳಗೆ ಅನ್ಯ ಧರ್ಮೀಯರಿಗೆ ಲಿಂಗವನ್ನು ನೀಡೋಂಗಿಲ್ಲ ಅಂತ ಕೆಲವು ಜನ ಪಟ್ಟಬದ್ಧ ಹಿತಾಸಕ್ತಿ ಉಳ್ಳಂಥ ದುಷ್ಟರು ತಮ್ಮ ಗುರುಗಳಿಗೆ ನಿಂದನೆ ಮಾಡಬಾರ್ದಂತೇಳಿ ತಿಳಿದು ಶರಣಮ್ಮನವರು ಏನು ಮಾಡ್ತಿದ್ರಂದ್ರೆ ತಮ್ಮ ಇಷ್ಟಲಿಂಗವನ್ನು ಯಾರಿಗೂ ಕಾಣಿಸ್ದಂಗೆ ತಮ್ಮ ತಲೆಯ ತುರುಬಿನೊಳಗಿಟ್ಕೊಂಡಿರ್ತಿದ್ರು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹೆಂಗಿದ್ರು ಈ ಸಜ್ಜಲಗುಡ್ಡದ ಶರಣಮ್ಮನವರಂತಂದ್ರೆ ಬಂಗಾರದ ಮೈ ಬನ್ನಿತ್ತು, ನೀಳಕೇಶರಾಶಿ, ಶ್ವೇತ ಬಣ್ಣದ ಸೀರೆಯನ್ನು ಉಡ್ತಿದ್ರು, ಹೆಚ್ಚಾಗಿ ರುದ್ರಾಕ್ಷಿಯ ಕಂಠಾಭರಣಗಳನ್ನು ಹಾಕೋತಿದ್ರು, ಹಣೆಯ ಮೇಲೆ ಢಾಳವಾಗಿ ಶೋಭಿಸುವಂಥ ವಿಭೂತಿ, ಮೌನನ ಅಂಗಾರವಾದಂಥ ಅವರಿಗೆ ಬಂಗಾರ ಆಗಿತ್ತು. ದಿನಕ್ಕೆ ಕನಿಷ್ಠ 10 ಗಂಟೆ ನಿತ್ಯ ಜಪ, ಧ್ಯಾನ, ನಾಮಸ್ಮರಣೆ, ದೃಷ್ಟಿಯೋಗವನ್ನು ಮಾಡ್ಕೋತ ಕೊಂಡಿರ್ತಿದ್ರು. ದಿನಕ್ಕೆ ಒಂದೇ ಹೊತ್ತವರು ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ರು. ಮುಂದೆ ಮುಂದಂತೂ ಅವರು ಕೇವಲ ಉತ್ತತ್ತಿ ಮತ್ತು ಹಾಲನ್ನು ಮಾತ್ರ ಸ್ವೀಕಾರ ಮಾಡಿದರು. ಒಂದು ಸಾರಿ ಅಂತೂ 3 ತಿಂಗಳ ಕಾಲ ಅನುಷ್ಠಾನವನ್ನು ಮಾಡಿ ಮೌನವಾಗಿ ಉಳಿದಿದ್ರು. ಎಲ್ಲರನ್ನೂ ಸಹಿತ ಮುಗುಳ್ನಗೆಯಿಂದ ನೋಡಿ ಹರಸ್ತಿದ್ರು. ಆವಾಗ ಅಮ್ಮನವರ ದರ್ಶನವನ್ನು ಪಡಿಬೇಕು, ಅವರ ಆಶೀರ್ವಾದ ಪಡ್ಕೊಳ್ಬೇಕಂಥೇಳಿ ಸಾಕಷ್ಟು ಜನ ಬರಾಕತ್ರು. ಅದ ಸಮಯದೊಳಗೆ ಗುರುಗಳಾದಂಥ ದೊಡ್ಡ ಬಸವಾರಿಯರು ಶಿವೈಕ್ಯರಾಗ್ತಾರೆ. ಆಕಾಶನ ಕಳಚಿ ಬಿದ್ದಂಗೆ ಆಗ್ತೈತಿ. ತಾಯಿಯನ್ನು ಕಳೆದುಕೊಂಡ ಕಂದನಂಗೆ ಶರಣಮ್ಮ ತಾಯಿಯ ಒಂದು ಪರಿಸ್ಥಿತಿ ಆಗತೈತಿ. ಆದ್ರೂ ಸಹಿತ ಗುರು ತೋರಿದ ದಾರಿಯೊಳಗೆ ಅಖಂಡವಾಗಿ ನಡೆದು ಪರಮಾತ್ಮ ಸ್ವರೂಪರಾಗಿ ಸಾಕ್ಷಾತ್ ದೇವತೆಯಾಗಿ ಮೆರೆದಂಥ ಪುಣ್ಯಾತ್ಮರನ ಈ ಸಜ್ಜಲಗುಡ್ಡದ ಶರಣಮ್ಮ ತಾಯಿ. ಮುಂದೆ ಅನ್ನದಾನೀಶ್ವರರು ಇಳಕಲ್ಲದ ಮಹಂತಪ್ಪಗಳು ಅವರು ಸಹಿತ ಅಮ್ಮನವರ ಭೇಟಿಗೆ ಬಂದು ನೀವು ಧೈರ್ಯವಾಗಿ ನಿಮ್ಮ ಇಷ್ಟಲಿಂಗವನ್ನು ಕೊರಳಲ್ಲಿ ಧಾರಣೆ ಮಾಡಬಹುದು ಅಂಥೇಳಿ ಅವರಿಗೆ ಅಭಯವನ್ನು ನೀಡ್ತಾರೆ. ಮತ್ತು ಸಜ್ಜಲಗುಡ್ಡದೊಳಗೆ 16-11-1984ರೊಳಗೆ ಬೃಹತ್ತಾಗಿ ಒಂದು ಜಂಗಮ ಪಾದಪೂಜೆಯನ್ನು ಅಮ್ಮನವರು ಏರ್ಪಡಿಸ್ತಾರೆ. ಅನೇಕ ಲೀಲೆಗಳನ್ನು ತೋರ್ತಾರೆ ತಮ್ಮ ಸಾಧನೆಯಿಂದ. 12ನೇ ಶತಮಾನದ ಬಸವಾದಿ ಶರಣರ ವಿಚಾರ ಕ್ರಾಂತಿ ನಡೆದು ತೋರಿದಂಥ ಪಥವನ್ನು ಅಮ್ಮನವರು ಆದರ್ಶವಾಗಿಟ್ಕೊಳ್ತಾರೆ. ಅಕ್ಕ ಮಹಾದೇವಿಯನ್ನು ತಮ್ಮ ಬಾಳಿನ ದೈವವನ್ನಾಗಿ ಮಾಡಿಕೊಳ್ತಾರೆ. ಸಜ್ಜಲಗುಡ್ಡದ ಒಂದು ತಮ್ಮ ಮಠದ ಆವರಣದೊಳಗೆ ಅಕ್ಕ ಮಹಾದೇವಿ ಅಮೃತ ಶಿಲೆಯ ಮೂರ್ತಿಯನ್ನು ಬಂತನಾಳದ ಸಂಗನಬಸವ ಮಹಾಸ್ವಾಮಿಗಳ ಹಸ್ತದಿಂದ ಅನಾವರಣಗೊಳಿಸ್ತಾರೆ. ಹೆಂಗೆ ಒಂದು ಕೀಡಿ ಭ್ರಮರದ ಧ್ಯಾನವನ್ನು ಮಾಡಿ ಭ್ರಮರವಾಗಿ ಹೊರಬೀಳ್ತೈತಿ, ಹಂಗೆ ಅಕ್ಕ ಮಹಾದೇವಿಯ ಜೀವನವನ್ನು ತನ್ನ ಒಂದು ಆದರ್ಶವನ್ನಾಗಿಟ್ಟುಕೊಂಡಂಥ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು ಪ್ರತ್ಯಕ್ಷ ಅಕ್ಕ ಮಹಾದೇವಿನ ಆಗಿ ಹೊರಹೊಮ್ಮಿದಾರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಎಂಥ ಒಂದು ಶ್ರೇಷ್ಠವಾದಂತಹ ಸಾಧನೆ. ಯಾರ ಮಹಾತ್ಮರು ಬಂದರೂ ಸಹಿತ ಅವರನ್ನು ಅಪ್ಪ ಅಂತನ ಕರಿತಿದ್ರು. ತಮ್ಮ ಒಂದು ಶರೀರವನ್ನು, ದೇಹವನ್ನು ತೋರಿಸಿ ಅದನ್ನು ಇದು ಮೂಳ ಅಂತ ಕರಿತಿದ್ರು. ಯಾರ ಜಂಗಮರಿರಲಿ, ಮಹಾತ್ಮರಿರಲಿ, ಅವರನ್ನು ಅಷ್ಟು ಪ್ರೀತಿಯಿಂದ ನೋಡ್ತಿದ್ರು. ತಮ್ಮ ಜೀವನ ಪರ್ಯಂತರವಾಗಿ ಯಾವ ಒಬ್ಬ ಪುರುಷನ ಸ್ಪರ್ಶವನ್ನು ಸಹಿತ ಅವರು ಎಂದೂ ಮಾಡಿಸಿಕೊಳ್ಳಲಿಲ್ಲ. ತಮ್ಮ ಶಿಷ್ಯರನ್ನ ಇದ್ದರೂ ಸಹಿತ ಅವರ ಕೈ ಸಹಿತ ಹಿಡಿಲಿಲ್ಲ. ಎಂಥ ಒಂದು ಸಾಧನೆ ಅಂತ. ಮತ್ತು ಆವಾಗಿನ ಕಾಲದೊಳಗೆ ಒಂಟಿಯಾಗಿ ಬಂದರೆ ಶರಣಮ್ಮನವರು ಇವತ್ತು ಸಜ್ಜಲಗುಡ್ಡದೊಳಗೆ ಸಾವಿರಾರು ಲಕ್ಷಾಂತರ ಭಕ್ತರನ್ನು ನೋಡಬಹುದು. ಅವತ್ತು ಅವರಿಗೆ ದೀಪ ಹಚ್ಚಾಕ ಒಂದಿಷ್ಟು ಎಣ್ಣೆ ಸಹಿತ ಸಿಕ್ಕಿದ್ದಿಲ್ಲ. ಆದರೆ ಇವತ್ತು ಎಲ್ಲಿ ನೋಡಿದಲ್ಲಿ ವಿದ್ಯುತ್ ಕಂಬಗಳನ್ನು ಅಲ್ಲಿ ನಾವು ನೋಡಬಹುದು. ಅವರಿಗೆ ಆಶ್ರಯ ಕೊಡಾಕ ಒಂದು ಸಣ್ಣ ತಗಡಿಂದ ಸೂರು ಸಹಿತ ಇದ್ದಿದ್ದಿಲ್ಲ. ಇವತ್ತು ಎಲ್ಲಿ ನೋಡಿದಲ್ಲಿ ಬೃಹದಾಕಾರದ ಕಟ್ಟಡಗಳನ್ನು ನಾವು ನೋಡಬಹುದು.
ಅವತ್ತು ಆ ತಾಯಿಯನ್ನು ಹಂಗಿಸಿದಂಥವರೆಲ್ಲರೂ ಸಹಿತ ಇವತ್ತು ಅವರ ಆ ತಾಯಿಯ ಗದ್ದುಗೆಯ ಪೂಜೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಸಾಲಾಗಿ ನಿಂತಿದ್ದನ್ನು ನೋಡ್ಬೋದು. ಇದಲ್ಲ ಸಾಧನೆ, ಇದಲ್ಲ ತಪಸ್ಸು, ಇದಲ್ಲ ಬದುಕು, ಇದಲ್ಲ ಪವಾಡ. ಇದಕ್ಕಿಂತ ಹೆಚ್ಚಿಂದು ಏನು ಬೇಕಾಗೈತಿ ಅಂತ. ಒಂದು ಸಾರಿ ಏನಾಗಿತ್ತು ಅಂತಂದ್ರೆ, ಕಂಬಳಿ ಹಾಳದ ಗೌಡರು ಅವರ ಮಗಳ ಅನಾರೋಗ್ಯದಿಂದ ತೀರ್ಕೊಳ್ತಾಳೆ. ತೀರ್ಕೊಂಡಾಗ ಲಿಂಗ ಪೂಜೆ ಒಳಗೆ ಮಗ್ನರಾಗಿದ್ದಂಥ ಶರಣಮ್ಮ ತಾಯಿಯವರಿಗೆ ಗೊತ್ತಾಗತೈತಿ, ಕಂಬಳಿ ಹಾಳದ ಗೌಡನ ಮಗಳು ತೀರ್ಕೊಂಡಿದ್ದಾಳೆ ಅಂತ ಹೇಳ್ಕಾರ ತಿಳ್ಕೊಂಡು ಅವಾಗ ಏನು ಮಾಡ್ತಾರಂದ್ರೆ, ಅವ್ರದ್ದು ತಿಮ್ಮನಗೌಡ್ರು ಅಂತ ಹೇಳ್ಕಾರ, ಆಕೆ ಹೆಸರು ಸಂಗಮ್ಮ. ಅವ್ರು ಏನು ಮಾಡಿಬಿಡ್ತಾರಂತಂದ್ರೆ, ಅದು ಏನು ಪ್ರೇತ ಅಂದ್ರೆ ಹೆಣವನ್ನು ಮಲಗಿಸಿರ್ತಾರೆ, ಆ ಖೋಲಿ ಒಳಗೆ ಬಾಗ್ಲ ಹಾಕ್ಕೊಂಡು ಕುಳಿತು ಏನು ಮಾಡ್ತಾರಂದ್ರೆ ಒಂದು ತಾಸು ಅಖಂಡ ನಾಮಜಪವನ್ನು ಮಾಡ್ತಾರೆ. ಅವರ ತಪಸ್ಸಿನ ಫಲದಿಂದ ಆ ಸತ್ತಂತಹ ತಿಮ್ಮನಗೌಡರ ಮಗಳು ಸಂಗಮ್ಮ ಜೀವಂತಳಾಗ್ತಾಳ. ಇನ್ನೂ ಏನು ಬೇಕಂತ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯ ಒಂದು ಮಹಿಮೆ. ಸಜ್ಜಲಗುಡ್ಡದ ತಾಯಿ ಶರಣಮ್ಮ ಅವರನ್ನು ಇಂತಹ ಪವಿತ್ರವಾದಂತಹ ಶ್ರಾವಣ ಮಾಸದ 15ನೇ ದಿವಸ ಅವರನ್ನು ನಾವು ಸ್ಮರಣೆ ಮಾಡೋಣ. ಅವರ ಕೃಪೆಯನ್ನು ನಾವು ಆಶಿಸೋಣ. ಅವರ ಆಶೀರ್ವಾದ ನಮಗೆ ಸದಾಕಾಲ ಇರಲಿ. ಸಿದ್ಧಗಂಗೆಯ ಪೂಜ್ಯರು ಅಮ್ಮನವರನ್ನು ನೋಡಿ ಒಂದು ಮಾತಂದ್ರಂತ, ಲಿಂಗಾಯತ ಧರ್ಮದ ತತ್ವಾಚರಣೆಗಳನ್ನು ಪಾಲಿಸಿಕೊಂಡು ಬಂದಿದ್ದ ಅಮ್ಮನವರನ್ನು ಕಂಡರೆ ಕಣ್ಮುಂದೆ ಶಿವಶರಣರೇ ಬಂದು ನಿಂತಂತಾಗುತ್ತದೆ ಅಂತೇಳಿಕರ ಸಿದ್ಧಗಂಗಾ ಶ್ರೀಗರು ಹೇಳಿದರು. ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿ ಅನ್ನುವರು ವಚನಗಳಲ್ಲಿ ಕಾಣುವ ಅಕ್ಕನ ಭಾವತೀವ್ರತೆ, ಲಿಂಗಾಂಗ ಸಮರಸದ ಚಿತ್ಕಳೆ ಶರಣಮ್ಮನವರ ಬದುಕಿನಲ್ಲಿ ಬೆಳಕಾಗಿ ಚೆಲ್ಲುತ್ತಿದೆ ಅಂತ ಹೇಳಿದ್ರಂತೆ. ಸಿದ್ದಯ್ಯ ಪುರಾಣಿಕರವರು ಹೇಳ್ತಾರೆ, ಅಮ್ಮನವರನ್ನು ನೋಡಿ ಕರುಣೆಯೇ ಕಣ್ಣಾಗಿ ಭಾವವು ಹಣ್ಣಾದ ಪುಣ್ಯ ಪುತ್ತಳಿ ಅಮ್ಮನವರು, ನಮ್ಮ ಮಾತಿಗೆ ನಿಲುಕದ ನಿಜದ ನಿಧಿ ಅವರು ಅಂತ ಹೇಳಿಕಾರ ಬಹಳ ಸುಂದರವಾಗಿ ಸಜ್ಜಲಗುಡ್ಡದ ಶರಣಮ್ಮನವರನ್ನು ನೋಡಿ ಹೇಳ್ತಾರೆ.
ಬೀಚಿಯವರು ಹೇಳ್ತಾರೆ, ನಾನು ದೇವರು, ಧರ್ಮ, ಮಠ, ಗುರುಗಳಿಗೆ ಬಾಗಿದವನಲ್ಲ, ತಲೆಬಾಗಿದವನಲ್ಲ, ಆದರೆ ಅಮ್ಮನವರನ್ನು ಕಂಡು ಕೊಡಲೇ ನಾನು ಶರಣಾದಿ ಅಂತ ಹೇಳ್ತಾರೆ. ಇಂತಹ ಒಂದು ಚೈತನ್ಯ ಸ್ವರೂಪಿಣಿ ಸಜ್ಜಲಗುಡ್ಡದ ಶರಣಮ್ಮನವರ ಶ್ರೀಪಾದಕ್ಕೆ ಅನಂತ ನಮನಗಳನ್ನು ಸಲ್ಲಿಸುವುದು. ಮಹಾದೇವಿ ಮನೆಯನ್ನು ತ್ಯಜಿಸಿ ಕಲ್ಯಾಣಕ್ಕೆ ಹೊರಟು ನಿಂತಳು. ಶರಣಮ್ಮ ಹುಟ್ಟೂರು ತ್ಯಜಿಸಿ ಗುರು ಸಾನ್ನಿಧ್ಯದಲ್ಲಿ ನಿಂತಳು. ಮಹಾದೇವಿ ಚನ್ನಮಲ್ಲಿಕಾರ್ಜುನನ್ನೇ ಪತಿಯೆಂದು ಪರಿಭಾವಿಸಿದಳು. ಶರಣಮ್ಮ ಲಿಂಗಪತಿಯನ್ನೇ ಪರಿಭಾವಿಸಿ ಬೆಳೆದಳು. ಮಹಾದೇವಿ ಲೋಕದ ನಿಂದೆಯ ಸಹಿಸಿ ಪುಟಕಿಟ್ಟ ಚಿನ್ನವಾದಳು. ಶರಣಮ್ಮ ಲೋಕದ ನಿಂದೆ ನುಂಗಿ ಪರಮ ಅವಿಚ್ಛಿನ್ನಳಾದಳು. ಮಹಾದೇವಿ ಕಲ್ಯಾಣದ ಹಿರಿತನದ ಶಕ್ತಿ ನೀನೇ ಎಂದು ಅಲ್ಲಮ ಬನ್ನಿಸಿದರು. ಶರಣಮ್ಮ ನವಕರ್ನಾಟಕದ ಶಿವಕಲಶ ಎಂದು ಅನೇಕ ಶಿವಯೋಗಿಗಳು ಕೊಂಡಾಡಿದರು ಅಂತ ಹೇಳ್ಕಾರ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯನ್ನು. ಶರಣರ ಶಿವಮಣಿ, ರುದ್ರಾಕ್ಷಧಾರಿಣಿ, ಕೈವಲ್ಯದ ಕಾಮಿನಿ, ಭಸಿತ ಭಾಮಿನಿ, ಗುರುವಿನ ಗುಣಮಣಿ, ಲಿಂಗದ ನಿಜಕನಿ, ಶಿವಯೋಗ ಶಿಖಾಮಣಿ, ಸಜ್ಜಲಗುಡ್ಡದ ತಾಯಿ ಶರಣಮ್ಮನವರು, ಶರಣಮ್ಮನವರು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನಲೀಲಾಮೃತ. ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಬಹಳ ಸುಂದರವಾದಂಥ ಚರಿತ್ರೆಯನ್ನು ರಚನೆ ಮಾಡಿದರು. ಇದರೊಳಗೆ ಹುಬ್ಬಳ್ಳಿ ಒಳಗೆ ಪ್ರತ್ಯಕ್ಷ ಶಿವನ ಸ್ವರೂಪರಾಗಿ ಹುಬ್ಬಳ್ಳಿಯನ್ನು ಕೈಲಾಸವನ್ನಾಗಿಸಿಕೊಂಡು ತಮ್ಮ ಲೀಲೆಯನ್ನು ಮೆರೆಯುತ್ತಿರುವಂಥ ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಕುರಿತು ಅನೇಕ ಸುಂದರವಾದಂಥ ವಿಷಯಗಳನ್ನು ಲೇಖಕರು ಇಲ್ಲಿ ಪ್ರಸ್ತಾಪ ಮಾಡ್ಕೋತ ಹೋಗಿದ್ದಾರೆ. ಈ ಒಂದು ವಿಷಯಗಳನ್ನು ಹೇಳುವಾಗ ಅಥವಾ ಕೇಳುವಾಗ, ಓದುವಾಗ ನಮಗೇನು ಅನ್ನಿಸ್ಬೇಕು ಅಂದರೆ, ನಮ್ಮ ಕಣ್ಮುಂದನ ಇದು ನಡೆದೈತಿ, ಸಿದ್ಧಾರೂಢ ಅಪ್ಪನವರು ನಮ್ಮ ಮುಂದೆ ಈ ಲೀಲೆಗಳನ್ನು ಮಾಡಕತ್ತಾರು ಅನ್ನುವಂಥ ಭಾವ ನಮಗೆ ಮೂಡ್ಬೇಕ್ರಿ. ಅಂದಾಗ ಏನಾಕೈತಿ ಅಂದ್ರೆ ನಮ್ಮ ಜನ್ಮ ಪಾವನವಾಗತೈತಿ. ಗುರುವಿನ ಸ್ಮರಣೆ, ಗುರುವಿನ ಒಂದು ಗುಣಗಾನ, ಗುರು ಮಹಿಮೆಯ ವರ್ಣನೆ, ಇದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ ಅಂತೇಳಿಕಾರ ನನ್ನ ಅಭಿಪ್ರಾಯ. ಅಂತಹ ಹುಬ್ಬಳ್ಳಿಯ ದೊರೆ ಸದ್ಗುರುನಾಥನನ್ನು ಪಡೆದಂಥ ನಾವು ಎಷ್ಟೊಂದು ಧನ್ಯರು ಧನ್ಯರು ಅಂಥೇಳಿ ನನಗನ್ನಿಸ್ತೈತಿ.
ಸಿದ್ಧರಲ್ಲಿ ಹಸ್ತಸಿದ್ಧಿ, ದೃಷ್ಟಿಸಿದ್ಧಿ, ವಾಕ್ಸಿದ್ಧಿಗಳು ಮನೆ ಮಾಡಿಕೊಂಡಿದ್ದವು. ತಮ್ಮ ಬಳಿಗೆ ಬಂದವರ ಮೈಯೊಳಗಿನ ಜಡ್ಡನ್ನಷ್ಟೇ ಅಲ್ಲ, ಅವರ ಭವರೋಗಗಳನ್ನೇ ಅವರು ಸುಟ್ಟುಬಿಟ್ಟರು. ಅವರ ದೃಷ್ಟಿಗೆ ಬಿದ್ದವರೆಲ್ಲರಿಗೂ ಶಿವದೃಷ್ಟಿಯ ದರ್ಶನವಾಯಿತು. ಅವರು ಕೆಲವರನ್ನು ಬರೀ ಹರಸಿದರು, ಕೆಲವರನ್ನು ಮಾತನಾಡಿಸಿ ಉದ್ಧರಿಸಿದರು, ಕೆಲವರನ್ನು ಮುಟ್ಟಿ ಮುಕ್ತಾತ್ಮರನ್ನಾಗಿ ಮಾಡಿದರು. ಇದಕ್ಕೆ ಸಾವಿರಾರು ಜೀವಂತ ಉದಾಹರಣೆಗಳುಂಟು. ದೀವಟೆ ಓಣಿಯ ಬೆಟಗೇರಿ ಚನ್ನಬಸಪ್ಪ ಅವನ ಬದುಕು ಇದಕ್ಕೆ ಒಂದು ನಿದರ್ಶನ. ಈತನು ಬಡ ನೇಕಾರ. ಅವನಿಗೆ ದುಡಿದರೆ ಮಾತ್ರ ಸಂಜೆಗೆ ಗಂಜಿ ಸಿಗುತ್ತಿತ್ತು. ಇಲ್ಲವಾದರೆ ಅವನಿಗೆ ಉಪವಾಸವೇ ಹಾಸಲು ಹೊದೆಯಲು ಆಗುತ್ತಿತ್ತು. ಇಂತಹ ಬಡತನದಲ್ಲಿ ಸಾಲದ್ದಕ್ಕೆ ಅವನಿಗೆ ಕಾಲಶೂಲಿ ಶುರುವಾಯಿತು. ಆಯ್ದುಕೊಂಡು ತಿನ್ನುವ ಕೋಳಿಯ ಕಾಲು ಮುರಿದಂತಾಯಿತು. ಅವನಿಗೆ ಅಡ್ಡಾಡಲು ಆಗಲಿಲ್ಲ. ಹಾಸಿಗೆ ಹಿಡಿದು ಬಿದ್ದುಕೊಂಡನು. 4-5 ವರ್ಷಗಳು ಕಳೆದವು. ಜೀವನದಲ್ಲಿ ಜಿಗುಪ್ಸೆ ಹುಟ್ಟಿತು. ಬಡತನ ಅವನನ್ನು ಬೇಯಿಸಿಬಿಟ್ಟಿತು. ಅಶಕ್ತನಾದ ಅವನು ಅಸಹಾಯಕವಾಗಿ ಬಿದ್ದುಕೊಂಡನು. ಮೊಳ ಉದ್ದ ಗಡ್ಡ ಬೆಳೆದವು. ಬದುಕು ಭಾರವಾಯಿತು. ಗಂಜಿ ಕುಡಿದು ಕುಡಿದು ಹೈರಾಣಾದನು ಅಂತ ಹೇಳ್ಕಾರ ಒಂದು ಸುಂದರವಾದಂಥ ಸದ್ಗುರುಗಳ ಲೀಲೆಯನ್ನು ಇಲ್ಲಿ ವಿವರಣೆ ಮಾಡ್ತಾರೆ. ಹುಬ್ಬಳ್ಳಿ ಒಳಗೆ ಇರುವಂತಹ ದೀವಟಿ ಓಣಿ, ಅಲ್ಲಿ ಬೆಟಗೇರಿ ಚನ್ನಬಸಪ್ಪ ಅಂತ ಹೇಳ್ಕಾರ ಒಬ್ಬವ ಬಡ ನೇಕಾರ. ಅವತ್ತಮ್ಮ ಕೂಲಿ ಮಾಡಲಿಲ್ಲ ಅಂದ್ರೆ ಉಪವಾಸನ ಮಲ್ಕೊಳ್ಬೇಕು ಅಂತಹ ಒಂದು ಪರಿಸ್ಥಿತಿ, ಕಷ್ಟಕರವಾದಂಥ ಜೀವನ. ಅಂಥದ್ರೊಳಗೆ ಅವನಿಗೆ ಕಾಲಶೂಲಿ ಅಂಥೇಳಿ ಒಂದು ದೊಡ್ಡದೊಂದು ರೋಗ ಹತ್ತಿತು. ಎದ್ದು ಅಡ್ಡಾಡ್ದಂಗಾದ, ಹಾಸಿಗೆ ಹಿಡ್ದ. 3-4 ವರ್ಷಗಳು ಕಳೆದವು. ಖಾರ ಉಪ್ಪ ಹೊಗದಂಗಾತು. ಕೇವಲ ಗಂಜಿಯನ್ನು ಕುಡ್ದ. ಜೀವನದೊಳಗೆ ಜಿಗುಪ್ಸೆಗೊಂಡ. ನೋಡ್ರಿ, ಮನುಷ್ಯಾಗ ಟೈಮ್ ಹೆಂಗೆ ಬರ್ತೈತೋ ಗೊತ್ತಿಲ್ಲ. ಭಾಳ ಎಚ್ಚರದಿಂದ ಇರ್ಬೇಕು ನಾವೆಲ್ಲರೂ ಸಹಿತ. ಇವತ್ತು ನಾವು ಹಿಂಗದೇವಿ, ನಾಳೆ ಏನೈತೋ ಗೊತ್ತಿಲ್ಲ. ಅದಕ್ಕೆ ಪರಮಾತ್ಮ ನಮ್ಮನ್ನು ಚಲೋ ಇಟ್ಟಾಗ ಇನ್ನೊಬ್ಬರಿಗೆ ಚಲೋ ಮಾಡೋಕೆ ನಾವು ಪ್ರಯತ್ನ ಮಾಡಿದರೆ ನಮ್ಮ ಜನ್ಮ ಸಫಲ ಆಗ್ತೈತೇನೋ ಅಂತ ಹೇಳ್ಕಾರ ನನ್ನ ಒಂದು ಅನಿಸಿಕೆ.
ಅವೇನು ಚನ್ನಬಸಪ್ಪ ಇದ್ದ, ಬೆಟಿಗೇರಿ ಚನ್ನಬಸಪ್ಪ, ಅವನ ಒಂದು ಪರಿಸ್ಥಿತಿಯನ್ನು ಅದ ಓಣಿಯೊಳಗಿರುವಂಥ ಗಂಗಪ್ಪ ಬಾವಿಕಟ್ಟಿ ಅನ್ನವ ನೋಡಿದ. ಗಂಗಪ್ಪ ಬಾವಿಕಟ್ಟಿ ದಿನಾಲೂ ಸಿದ್ಧಾರೂಢಪ್ಪ ಅವ್ರ ಮಠಕ್ಕೆ ಶಾಸ್ತ್ರ ಕೇಳಕ್ಕೆ ಹೋಗ್ತಿದ್ದ. ಮತ್ತು ಸಿದ್ಧಾರೂಢ ಅಪ್ಪನವರ ಹಣೆಗೆ ವಿಭೂತಿಯನ್ನು ಅವ ಧರಿಸ್ತಿದ್ದ, ಹಚ್ತಿದ್ದ, ಅವ ಹಚ್ತಿದ್ದ. ಮತ್ತು ಸಿದ್ಧಾರೂಢಪ್ಪನ ಶಕ್ತಿ ಶ್ರೀಮಂತಿಕೆ ಎಂಥದ್ದು, ಸಾಕ್ಷಾತ್ ಪರಮೇಶ್ವರನ ಸಿದ್ಧಾರೂಢಪ್ಪನಾಗಿ ಹುಟ್ಟಿ ಬಂದಾನಂತೇಳಿಕಾರ ಬಾವಿಕಟ್ಟಿ ಗಂಗಪ್ಪಗೆ ಗೊತ್ತಿತ್ತದು. ಮತ್ತು ಇವೇನು ಬೆಟಗೇರಿ ಚನ್ನಬಸಪ್ಪ ಹಾಸಿಗೆ ಹಿಡಿದು ಒದ್ದಾಡಕತ್ತಿದ್ದ, ಅವನ ನೋಡಿ ಗಂಗಪ್ಪ ಮರುಗಿದ. ಅವನ ಹಂತಕ್ಕೆ ಹೋಗಿ ಹೇಳ್ತಾನೆ, ಏನೋ ಬಿದ್ದಲ್ಲೇನ ಬಿದ್ದು ನೀ ಯಾಕೆ ಕೊಳತು ಹಾಳಾಗಿ ಹೊಕ್ಕಿಯೋ, ಸಿದ್ಧಾರೂಢರ ಮಠಕ್ಕೆ ನಡಿ, ನಾನೇನು ಕರ್ಕೊಂಡು ಹೊಕ್ಕೇನೆ, ಅಲ್ಲಿ ನಿನ್ನ ಜಿಡ್ಡ ಬಿಟ್ಟು ಓಡಿ ಹೊಕ್ಕತಿ ಅಂತ ಅಂದ. ಆವಾಗ ಚನ್ನಬಸಪ್ಪಗೆ ಏನೋ ಒಂದು ಸಂತೋಷ ಆತು. ಬಾವಿ ಕಟ್ಟಿ ಗಂಗಪ್ಪನ ಏನು ಮಾಡಿದ ಅಂದ್ರೆ ಒಂದು ಚಕಡಿ ಮಾಡಿದ. ಚಕಡಿ ಒಳಗೆ ಒಂದು ಇಬ್ಬರು ಮೂರು ಮಂದಿ ಹೊತ್ತ ಆ ಚನ್ನಬಸಪ್ಪನ ಹೇರಿದ್ರು ನೋಡ್ರಿ. 4-5 ವರ್ಷ ಹೊರಗಿನ ಗಾಳಿನ ಬೆಳಕನ್ನು ನೋಡಿರ್ಕಿಲ್ಲ ಚನ್ನಬಸಪ್ಪ. ಸಿದ್ಧರ ಮಠದ ಒಂದು ಶಿವನ ವಾತಾವರಣ ಅಲ್ಲಿ ಮನಸ್ಸಿಗೇನೋ ಅಂತ ಆರಾಮ ಅನಿಸ್ಬಿಡ್ತಲ್ಲಿ ಹೋದ ಕೂಡಲೇ. ಅವಾಗ ಗಂಗಪ್ಪನ ಹೊತ್ಕೊಂಡು ಹೋಗಿ ಅವನ ಮುದ್ದಿ ಮಾಡಿಕೊಂಡ ಸಿದ್ಧಾರೂಢಪ್ಪವ್ರ ಮುಂದೆ ಇಳಿಸಿದ. ಅವ ಗಂಗಪ್ಪನ ಈ ಚನ್ನಬಸಪ್ಪನ ಎಲ್ಲ ಪರಿಸ್ಥಿತಿಯನ್ನು ಸಿದ್ಧಾರೂಢಪ್ಪಗಳ ಮುಂದೆ ವಿವರಿಸಿದ. ಯಪ್ಪ, ಇವಾಗ ಹಿಂಗಾಗ್ಯದ್ರಿ ಪರಿಸ್ಥಿತಿ ಅಂತ ಹೇಳಿದ. ಸಿದ್ಧಾರೂಢಪ್ಪನವರ ಕರುಣಾದೃಷ್ಟಿ ಆ ಚನ್ನಬಸಪ್ಪನ ಮೇಲೆ ಬಿತ್ತು ನೋಡ್ರಿ. ಕೇವಲ ಆ ನೋಟದಿಂದ ಚನ್ನಬಸಪ್ಪಗೆ ಏನೋ ಒಂದು ಆನಂದ ಅನಿಸ್ತು, ಬಿಸಿಲಾಗ ನೆರಳು ಸಿಕ್ಕಂಗೆ ಅನಿಸ್ತಂತ ನೋಡ್ರಿ. ಆವಾಗ ಅಲ್ಲಿಂದನ ಕೈ ಮುಗಿದ ಮಲ್ಕೊಂಡಲ್ಲಿಂದನ ಚನ್ನಬಸಪ್ಪ, ಯಪ್ಪ ಕಾಲು ಹಿಡ್ದವ್ರಿ ಅಂತಂದ. ಆವಾಗ ಸಿದ್ಧಾರೂಢ ಪೋಳಿ ಏನು ಮಾಡಿದ್ರಂತಂದ್ರೆ, ತಮ್ಮ ಒಂದು ಚೌರವನ್ನಂದ್ರೆ ಕಷ್ಟ ಮಾಡ್ತಿರುವಂಥ ಅದ್ರಗುಂಚಿ ಗುರುಸಿದ್ದಪ್ಪ ಅನ್ನುವಂಥ ಭಕ್ತನನ್ನು ಕರೆದು, ಗುರುಸಿದ್ದಪ್ಪ ಈ ಚನ್ನಬಸಪ್ಪನ ತಲೆ ಬೋಳಿಸ್ಪ ಅಂದ್ರವರು. ಯಪ್ಪ, ಜಡ್ಡಿನೊಳಗೆ ತಲೆ ಬೋಳಿಸಿದ್ರೆ ನಂಜಾಕತ್ತಂತ ಹೇಳ್ತಾರ್ರಿ ಅಂದ. ಸುಮ್ಮನೆ ಇರು ಅಂದ್ರವ್ರು. ಸ್ವತಃ ತಾವ ಮುಂದೆ ನಿಂತು ಅವನ ತಲೆಯನ್ನು ಬೋಳ್ಸಕ್ಕೆ ಹಚ್ಚಿದರು. ಆ ಕಷ್ಟ ಮುಗಿದ್ರೊಳಗೆ ಆ ಚನ್ನಬಸಪ್ಪಂದ ಅರ್ಧ ಕಷ್ಟನ ಹೋದಂಗಾಗಿತ್ತಂತ ನೋಡ್ರಿ.
ಇವನ ಆ ಕೆರೆಗೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಬರ್ರಿ ಅಂದರು ಸಿದ್ಧಾರೂಢಪ್ಪಗಳು. ಭಕ್ತರನ್ನ ಅವನ ಎತ್ಕೊಂಡು ಹೋಗಿ ಕೆರೆಯಾಗ ಮುಳುಗಿಸಿ ಜಳಕ ಮಾಡಿಸಿ ಎತ್ತಿಕೊಂಬಂದರು. ತಣ್ಣೀರು ಸ್ನಾನ, ಮೈ ಎಚ್ಚರದಂಗಾತ್ರಿ ಚನ್ನಬಸಪ್ಪಂದು. ದೊಡ್ಡ ಅಡಿಗೆ ಮನೆಯೊಳಗೆ ಹೋಗಿದ್ರು ಅಷ್ಟೋ ಮಠ ಅಂದ್ರೆ ಸಿದ್ಧಾರೂಢಪ್ಪಗಳು. ಒಂದು ದೊಡ್ಡ ಪರಿಯಾಣದೊಳಗೆ ನಾಲ್ಕೈದು ರೊಟ್ಟಿ ಮುರಿದು ಹಾಕಿ ಅದ್ರ ಮ್ಯಾಲೆ ಬಿಸಿ ಸಾರು ಸುರುವಿ ತಾಮ ಸ್ವತಃ ಕೈಯಾರೆ ಕಿವುಚಾಕತ್ತಾರೆ. ಎಂಥ ಕರುಣಾಮಯಿ ಸಿದ್ಧಾರೂಢಪ್ಪನವರಂತ. 4-5 ವರ್ಷದಿಂದ ಜಡ್ಡು ಹಿಡಿದು ಬಿದ್ದಂತಹ ಆ ಚನ್ನಬಸಪ್ಪ ಅವೇನು ಎಂದವರಿಗೆ ನಡ್ಕೊಂಡವಲ್ಲ, ಬಂದು ಸೇವಾ ಮಾಡಿದವಲ್ಲ, ಆದರೂ ಸಹಿತ ಎಷ್ಟೊಂದು ಕರುಣೆ ಅಂತ. ಉಪ್ಪು ಖಾರ ಹುಳಿ 4-5 ವರ್ಷದಿಂದ ತಿಂದಿರಕ್ಕೆ ಇಲ್ಲ, ಮಠದಾಗ ಗಮಗಮಿಸುವಂತಹ ಸಾರಿನ ಒಂದು ವಾಸನೆ ಹೊಟ್ಟೆ ಹಸದಂಗೆ ಆತ್ರಿ ಚನ್ನಬಸಪ್ಪಗೆ. ಸ್ವತಃ ಸಿದ್ಧಾರೂಢರ ಕೈ ತುತ್ತು ಮಾಡಿ ಆ ಚನ್ನಬಸಪ್ಪಗೆ ಊಟ ಮಾಡಕತ್ತಾರ. ಹೊಟ್ಟೆ ಹರಿಯೋ ಹಂಗೆ ತಿಂದಿದ್ದಂತ. ಅಲ್ಲಿ ದೊಡ್ಡ ಅಡಿಗೆ ಮನ್ಯಾಗನ ಒಂದು ಕಡೆ ಕಂಬಳಿ ಹಾಸಕ್ಕೆ ಹಚ್ಚಿದ್ರು. ಆ ಕಂಬಳಿ ಮೇಲೆ ಒಯ್ದು ಮಲಗಿಸಿದರು. ಅವನ ಮ್ಯಾಲ ತಮ್ಮ ಆಶೀರ್ವಾದದ ಅಭಯ ಹಸ್ತವನ್ನು ಕೈಯಾಡಿಸಿದ್ರಂತ ನೋಡ್ರಿ ಸಿದ್ಧಾರೂಢಪ್ಪಗಳು. ಎಷ್ಟ ಪುಣ್ಯ ಮಾಡಿರ್ಬೋದು ಅಂತ ಅವ ಚನ್ನಬಸಪ್ಪ ಬೆಟಗೇರಿ. ನಿದ್ದೆ ಹತ್ತಿ ಬಿಡ್ತು. ಬೆಳಗಾಗೋದ್ರೊಳಗಂದ್ರೆ ಏನಾಗಿತ್ತಂದ್ರೆ ಪೂರ್ಣ ಹೊಸ ಮನುಷ್ಯನ ಆಗಿಬಿಟ್ಟಿದ್ದ. ಮಠಕ್ಕೆ ನಿನ್ನೆ ಅವನನ್ನು ಚಕಡ್ಯಾಗ ಹಾಕೊಂಡು ಬಂದಿದ್ರು, ಎದ್ದು ನಿಂತ. ದಿನ ಕಳೆದಂಗೆ ಕಳೆದಂಗೆ ಹೊಸ ಮನುಷ್ಯ ಆದ. ತನ್ನ ಇಡೀ ಆಯುಷ್ಯವನ್ನು ಸಿದ್ಧಾರೂಢಪ್ಪನವರ ಸೇವೆ ಒಳಗನ ಕಳೆದ ಅಂತ ಹೇಳ್ತಾರೆ. ವಿಶೇಷವಾಗಿ ಹೇಳ್ತಾರೆ, ದಿವಟೆ ಓಣಿ ಒಳಗಿದ್ದಂಥ ಹಿರಿಯರು ಸಿದ್ಧಾರೂಢಪ್ಪಗಳನ್ನು ಮ್ಯಾಲಿಂದ ಮ್ಯಾಲ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರ ಪಾದ ಪೂಜೆಯನ್ನು ಮಾಡಿ ಪ್ರಸಾದ ಮಾಡಿಸಿ ಅವರಿಗೆ ವಸ್ತ್ರಗಳನ್ನು, ಲಂಗೋಟಿ ಅರಿವಿಗಳನ್ನು, ದುಡ್ಡನ್ನು ನೀಡಿ ಕಳಿಸ್ತಿದ್ರಂತ. ಒಮ್ಮೆ ತಮ್ಮ ಮೆಚ್ಚಿನ ಶಿಷ್ಯರಾದಂಥ ಬೆಟಗೇರಿ ಚನ್ನಬಸಪ್ಪ, ಇವ ನೆಚ್ಚಿನ ಶಿಷ್ಯನ ಆಗಿಬಿಟ್ಟ ಬೆಟಗೇರಿ ಚನ್ನಬಸಪ್ಪ. ಅವನ ಮನೆಗೆ ಸಿದ್ಧಾರೂಢಪ್ಪಗಳು ಪ್ರಸಾದಕ್ಕೆ ಹೋಗಿದ್ದರು. ಬೆಟಗೇರಿ ಚನ್ನಬಸಪ್ಪ ಅಪ್ಪನವರಿಗೆ ಪ್ರಸಾದ ಮಾಡಿಸಿದ, ಪೂಜೆ ಆತು. ಸಿದ್ಧಾರೂಢಪ್ಪಗಳು ಟಾಂಗಾದೊಳಗೆ ಕುಂತು ಹೊಂಟರು. ಹೋಗೋ ಟೈಮಿನೊಳಗೆ, ಏನೋ ಚನ್ನಬಸಪ್ಪ, ಸ್ವಾಮಿಗಳನ್ನು ಮನೆಗೆ ಕರ್ಕೊಂಡು ಬಂದು ಅವ್ರಿಗೊಂದು ಲಂಗೋಟಿ ಅರಿವಿನೂ ಕೊಡ್ಲಾರ್ದ ಹಂಗೆ ಕಳಸಕತ್ತಿಲ್ಲೋ ಅಂತ ಚಾಷ್ಟಿ ಮಾಡಿದ್ರು ಸಿದ್ಧಾರೂಢರು. ಹೆಂಗೆ ಭಕ್ತರ ಜೋಡಿ ಇದ್ರಂತ.
ಆವಾಗ ಚನ್ನಬಸಪ್ಪನು ಹುಡುಗಾಟಿಗೆ ಸ್ವಭಾವ, ಸಿದ್ಧಾರೂಢಪ್ಪನ ಮೇಲೆ ಅಷ್ಟು ಭಕ್ತಿನೂ ಆಗಿದ್ದ, ಅಷ್ಟು ಸನಿಹಕ್ಕೂ ಬಂದಿದ್ದ. ಯಪ್ಪ, ನೀ ಏನು ಸನ್ಯಾಸಿ ಅದಿ, ನಿನಗೆ ವರ್ಷಕ್ಕೆ 2 ಲಂಗೋಟಿ ಆದ್ರೆ ಸಾಕು. ಅಂಥದ್ರೊಳಗೆ ಹುಬ್ಬಳ್ಳಿ ಊರಾಗಿನ ಜನ ಎಲ್ಲರೂ ನೇಕಾರರು ನಿನ್ನ ಮನೆಗೆ ಕರೆದು ಪ್ರಸಾದ ಮಾಡಿಸಿ 2-3 ಲಂಗೋಟಿ ಅರಿವಿ ಕೊಡ್ತಾರೆ, ಅವನ್ನೆಲ್ಲ ತೊಗೊಂಡು ಏನು ಮಾಡಾವದಿಯಪ್ಪ, ಸಾಕಟ್ಟು ಲಂಗೋಟಿದಾವ ನಿನ್ನೊಳಗೆ ಅಂತಿಕ ಅಂತ ಅಂದ. ಆವಾಗ ಸಿದ್ಧಾರೂಢಪ್ಪಗಳು ಅಂದ್ರಂತೆ, ಏ ಚನ್ನಬಸಪ್ಪ, ಮತ್ತು ನೀವ ಭಕ್ತರು ಹೇಳ್ತಿರಲ್ಪ, ಕಚ್ಚಿ ಕಾಯಿ ಕೈ ಬಾಯಿ ನಿಮ್ಮ ಇಚ್ಛೆ ಒಳಗೆ ಇರ್ಬೇಕಂತ ಹೇಳ್ಕಾರ, ನೀವು ಹೇಳೋದಕ್ಕೆ ಹೆದರಿ ಹೆದರಿ ನಾ ನನ್ನ ಒಂದು ಲಂಗೋಟಿಯನ್ನು ಏರಿಸಿ ಕಟ್ಟಿ ಕಟ್ಟಿ ಭಾಳ ಹರಿತಾವಪ್ಪ, ಅದಕ್ಕೆ ಎಷ್ಟು ಲಂಗೋಟಿ ಆದರೂ ನನಗೆ ಸಾಲುವುದಿಲ್ಲ ಅಂತ ಹೇಳ್ಕಾರ ಸಿದ್ಧಾರೂಢ ಅಪ್ಪಗಳು ನಕ್ಕಿದ್ರಂತ. ಅದನ್ನು ನೋಡಿ ಆ ದೀವಟೆ ಓಣಿಯ ಎಲ್ಲ ಭಕ್ತರು ಆನಂದ ಭಾಷ್ಪಗಳನ್ನು ಸುರಿಸಿ ಎಂತಹ ಪರಮಾತ್ಮನನ್ನು ನಮ್ಮ ಗುರುಗಳನ್ನಾಗಿ ಪಡೆದ್ವಿ ಅಂತ ಹೇಳ್ಕಾರ ಆನಂದವನ್ನು ಪಟ್ಟಿದ್ದರು ಅಂತ ಹೇಳ್ತಾರೆ. ಶ್ರಾವಣ ಮಾಸದ ಈ ಒಂದು ಸತ್ಸಂಗ ನಮ್ಮೆಲ್ಲರಿಗೂ ಸಹಿತ ಆನಂದವನ್ನು ಉಂಟು ಮಾಡಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.